ಯಾವ ದ್ವೀಪವನ್ನು ಅಬ್ದುಲ್ ಕಲಾಂ ದ್ವೀಪ ಎಂದು ಮರುನಾಮಕರಣ ಮಾಡಲಾಯಿತು? ಬೆಲ್ಲರ್ ದ್ವೀಪ. ಭಾರತದಲ್ಲಿ ಹರಿಯುವ ಎರಡನೇ ಅತಿ ಉದ್ದದ ನದಿ ಯಾವುದು? ಗೋದಾವರಿ. ಕಾಜಿರಂಗಾ ರಾಷ್ಟ್ರೀಯ ಉದ್ಯಾನವು ಭಾರತದ ಯಾವ ರಾಜ್ಯದಲ್ಲಿದೆ? ಅಸ್ಸಾಂ. ಹೌರಾ ಸೇತುವೆ ಭಾರತದ ಯಾವ ರಾಜ್ಯದಲ್ಲಿದೆ? ಪಶ್ಚಿಮ ಬಂಗಾಳ. ಗುಜರಾತ್ನಲ್ಲಿ ಇರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯನ್ನು ಏನೆಂದು ಕರೆಯಲಾಗುತ್ತದೆ? ಏಕತೆಯ ಪ್ರತಿಮೆ. ಯಾವ ಚಲನಚಿತ್ರವು ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಮೊದಲ ರಾಷ್ಟ್ರೀಯ ಪ್ರಶಸ್ತಿಯನ್ನು ಗೆದ್ದಿದೆ? ಶ್ಯಾಮ್ಚಿ ಆಯಿ. ಕೆಳಗಿನವರಲ್ಲಿ ಯಾರು ಭಾರತದ ಸಂಸತ್ ಭವನವನ್ನು ವಿನ್ಯಾಸಗೊಳಿಸಿದ್ದಾರೆ? Edwin Lutyens. Iron Man of India ಎಂದು ಯಾರನ್ನು ಕರೆಯುತ್ತಾರೆ? ಸರ್ದಾರ್ ವಲ್ಲಭಾಯ್ ಪಟೇಲ್. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ರಾಜಧಾನಿ ಯಾವುದು? ಪೋರ್ಟ್ ಬ್ಲೇರ್. ಈ ಕೆಳಗಿನವರಲ್ಲಿ ಯಾರು ಭಾರತ ರತ್ನವನ್ನು ಮೊದಲು ಸ್ವೀಕರಿಸಲಿಲ್ಲ? ಎಂ ವಿಶ್ವೇಶ್ವರಯ್ಯ. ಖಜುರಾಹೋ ಸ್ಮಾರಕಗಳ ಗುಂಪು ಯಾವ ರಾಜ್ಯದಲ್ಲಿದೆ? ಮಧ್ಯಪ್ರದೇಶ್. ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಮೊದಲ ಭಾರತೀಯ ಯಾರು? ರಾಕೇಶ್ ಶರ್ಮಾ. ಭಾರತದಲ್ಲಿ ಸೇನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ?
15 ಜಾನ್ವರಿ. ಕೇರಳದ ರಾಜಧಾನಿ ಯಾವುದು? ತಿರುವನಂತಪುರಂ. ಇಂದಿರಾ ಗಾಂಧಿ ಬರೆದ ಪುಸ್ತಕವನ್ನು ಹೆಸರಿಸಿ. ನನ್ನ ಸತ್ಯ. ಆಂಧ್ರ ಪ್ರದೇಶದ ಅಧಿಕೃತ ಭಾಷೆ ಯಾವುದು? ತೆಲುಗು. ಮಹಾಬಲಿಪುರಂ ಸ್ಥಾಪಿಸಿದವರು ಯಾರು? ನರಸಿಂಹವರ್ಮ 1. ರಾಜೀವ್ ಗಾಂಧಿ ಖೇಲ್ ರತ್ನವನ್ನು ಮೊದಲು ಸ್ವೀಕರಿಸಿದವರು ಯಾರು? ವಿಶ್ವನಾಥನ್ ಆನಂದ್. ಭಾರತದ ಮೊದಲ ಪ್ರಧಾನ ಮಂತ್ರಿ ಯಾರು? ಜವಾಹರ್ಲಾಲ್ ನೆಹರು. ಯಾವ ವರ್ಷದಲ್ಲಿ ಸರ್ CV Raman ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದರು? 1930. ಕನ್ಹಾ ರಾಷ್ಟ್ರೀಯ ಉದ್ಯಾನವು ಭಾರತದ ಯಾವ ರಾಜ್ಯದಲ್ಲಿದೆ? ಮಧ್ಯಪ್ರದೇಶ್. ಭಾರತದ ಮೊದಲ ಮೊಘಲ್ ಚಕ್ರವರ್ತಿ ಯಾರು? ಬಾಬರ್. ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಕ್ಷಿಪಣಿಯನ್ನು ಹೆಸರಿಸಿ. ಪೃಥ್ವಿ. ಯಾವ ರಾಜ್ಯದ ರಾಜಧಾನಿ ಹೈದರಾಬಾದ್? ತೆಲಂಗಾಣ. ನಾಲ್ಕು ವೇದಗಳಲ್ಲಿ ಮೊದಲನೆಯ ವೇದ ಯಾವುದು? ಋಗ್ವೇದ.